ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮಂತ್ರಾಲಯ ಮಹಾತ್ಮೆ ಬಹುಶಃ ಸಿನಿಮಾ. ಈ ಸಿನಿಮಾದಲ್ಲಿ ಹಾಡು ಇದೆ. ಈ ಸಿನಿಮಾನ ಬಹಳ ಜನ ಮೆಚ್ಚಿಕೊಂಡವರಿದ್ದಾರೆ. ಅಲ್ಲಿ ಮುಂದುವರೆದ ಕವಿತೆಯಲ್ಲಿ ಆ ಹಾಡಿನಲ್ಲಿ ಬರೀತಾರೆ, ಇಲ್ಲುಂಟು ಅಲ್ಲುಂಟು ಎಂದು ದೇವರನ್ನು ಹುಡುಕುವುದು ಏಕೆ, ಇಲ್ಲುಂಟು ಅಲ್ಲುಂಟು ಎಂದು ದೇವರನ್ನು ಹುಡುಕುವುದು ಏಕೆ, ಹರಿಯುವ ನೀರಲ್ಲಿ ಮುಳುಮುಳುಗಿ, ಹರಿಯುವ ನೀರಲ್ಲಿ ಮುಳುಮುಳುಗಿ ಮುಕ್ತಿ ದೊರೆಯುವುದು ಎನ್ನುವ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ ಏಕೆಂತೆ ಅಲ್ಲಿ ಕವಿ ಪ್ರಶ್ನೆ ಮಾಡಿದ್ದಾರೆ. ಈ ಹಾಡನ್ನು ನಾವೆಲ್ಲ ಮೆಚ್ಚಿಕೊಂಡಿದ್ದೇವೆ. ಆದರೆ ನಮ್ಮ ಮನಸ್ಥಿತಿ ಇವತ್ತಿನ ದಿನಗಳಲ್ಲಿ ಮನಸ್ಥಿತಿ ನೆನೆದ್ರೆ ನಿಜಕ್ಕೂ ಕೂಡ ತುಂಬ ಆತಂಕ ಆಗ್ತದೆ. ಒಂಥರ ಇಡೀ ಭಾರತದ ಜನ ಸಮೂಹ ಸನ್ನಿಗೆ ಒಳಗಾಗಿ ಬಿಟ್ಟಿದ್ದೇವೆ. ಎಲ್ಲ ರಸ್ತೆಗಳು, ಎಲ್ಲ ರೈಲ್ವೆ ಸ್ಟೇಷನ್ಗಳು ಇವತ್ತು ಉತ್ತರ ಭಾರತದ ಪ್ರಯಾಗದತ್ತ ಹೊರಟಿವೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ನಿತ್ಯವೂ ಎಷ್ಟು ಜನ ಅಲ್ಲಿ ಮಿಂದು ಹಿಡಿದು ಬರ್ತಾ ಇದ್ದಾರೆ. ಆದರೆ ನಾವು ಹಾಗಂತ ನಾ ಗಂಗಾ ನದಿಯನ್ನಾಗಲಿ, ಯಮುನಾ ನದಿಯನ್ನಾಗಲಿ, ಕಾಣದಿರತಕ್ಕಂಥ ಸರಸ್ವತಿ ನದಿಯನ್ನಾಗಲಿ ಟೀಕೆ ಮಾಡ್ತೀನಿ ಅಂತ ಅರ್ಥ ಅಲ್ಲ. ಎಲ್ಲಿ ನದಿಗಳು ಹರಿತವೋ ಅಲ್ಲಿ ಜನವಸತಿ ನಮ್ಮ ಆರಂಭದಿಂದಲೂ ನಡೆದು ಬಂದಂಥದ್ದು. ನಾವು ನೀರನ್ನು, ಗಾಳಿಯನ್ನು ಮತ್ತು ಬೆಂಕಿಯನ್ನು ತುಂಬ ಪವಿತ್ರವಾಗಿ ನಂಬಿಕೊಂಡು ಬಂದವರು ಭಾರತೀಯರು. ನೀರನ್ನು ನೀರಾಗಿ ನಾವು ನೋಡಲಿಲ್ಲ, ಬೆಂಕಿಯನ್ನು ಬೆಂಕಿಯಾಗಿ ನೋಡಲಿಲ್ಲ, ಗಾಳಿಯನ್ನು ಗಾಳಿಯನ್ನಾಗಿ ನಾವು ನೋಡಲಿಲ್ಲ. ಅದರಲ್ಲಿ ಧಾರ್ಮಿಕ ನಂಬಿಕೆಗಳನ್ನಿಟ್ಟವರು ಭಾರತೀಯರು. ಅದರ ಬಗ್ಗೆ ಪೂಜನೀಯ ಭಾವನೆ ಕೂಡ ಇಟ್ಕೊಂಡವರು. ಸರಿ, ಪೂಜನೀಯ ನಿಮ್ಮ ಪೂಜನೀಯ ಭಾವನೆಗೆ ನಾನು ಧಕ್ಕೆ ತರುವ ಯಾವುದೇ ಎತ್ತುಗಡೆಯನ್ನು ಮಾಡ್ತಾ ಇಲ್ಲ. ಆದರೆ ನೀವು ಪೂಜನೀಯವಾಗಿ ಕಾಣತಕ್ಕಂಥ ಗಾಳಿಯನ್ನು ಪರಿಶುದ್ಧವಾಗಿ ಇಟ್ಟುಕೊಂಡಿರ. ನೀವು ಯಾವುದನ್ನ ನೀವು ನಮ್ಮ ದೇವರು ಅಂತ ನಂಬಿದಿರಲ್ಲ, ಈ ಗಂಗಾ ನದಿಯನ್ನ, ಯಮುನಾ ನದಿಯನ್ನ, ಕೇವಲ ಗಂಗಾ, ಯಮುನಾ, ಸರಸ್ವತಿ ಅಷ್ಟೇ ನದಿ ನಿಮ್ಮ ಊರಲ್ಲಿರ್ತಕ್ಕಂಥ ಕೆರೆಗಳಾಗಿರ್ಬೋದು, ಅಥವಾ ಹಳ್ಳಗಳಾಗಿರ್ಬೋದು, ಹಳ್ಳ ಕೊಳ್ಳಗಳಾಗಿರ್ಬೋದು, ಬಾವಿಗಳಾಗಿರ್ಬೋದು, ಅವುಗಳ ಬಗ್ಗೆ ನೀವು ಎಂದಾದರೂ ಕಾಳಜಿಯನ್ನು ವಹಿಸಿದ್ದೀರಾ? ಅದಕ್ಕೆ ಕೇಳಿದ್ರೆ ಶೂನ್ಯ. ನಾನು ಬಹುತೇಕ ದೇವಸ್ಥಾನಗಳೆಲ್ಲ ಸುತ್ತಾಡಿ ಬಂದವನು. ನಾನು ಯಾವ ದೇವಸ್ಥಾನಗಳ ವಿರೋಧಿಗಳು ವಿರೋಧಿಯೂ ನಾನಲ್ಲ. ಹೆಚ್ಚು ಕಡಿಮೆ ಇಡೀ ಭಾರತದ ಎಲ್ಲ ದೇವಸ್ಥಾನಗಳನ್ನು ನೋಡಿ ಬಂದವನು. ಆದರೆ ಅಲ್ಲಿ ಅಲ್ಲೆಲ್ಲೂ ದೇವರನ್ನ ನಾನು ಹುಡುಕಲಿಕ್ಕೆ ಹೋಗಿಲ್ಲ, ದೇವರನ್ನೇ ಏನು ಬೇಡಿಕೊಳ್ಳಿಕ್ಕೆ ಹೋಗಿಲ್ಲ. ಎಲ್ಲವನ್ನೂ ಕೊಟ್ಟಿದ್ದಾನೆ ಆತ. ಕೇವಲ ಆತನಿಗೆ ಹೋಗಿ ನಾನು ಕೈ ಮುಗಿದು ಬಿಟ್ಟರೆ ಏನೇನೋ ಕೊಡ್ತಾನಂತನ್ನುವ ಆ ಪರಿಕಲ್ಪನೆಯು ನನಗಿಲ್ಲ, ಅದು ಬೇಕು ಆಗಿಲ್ಲ ನನಗೆ. ಆ ದೇವರು ಎಲ್ಲವನ್ನೂ ಕೊಟ್ಟಿರುವಾಗ ಅಲ್ಲೇ ಹುಡುಕುವಂತಹ ಎತ್ತುಗಡೆ ನಾನು ಮಾಡುವನಲ್ಲ. ಒಂದು ಕಲೆಯ ದೃಷ್ಟಿಯಿಂದ ಆ ಊರನ್ನು ನೋಡಿದ್ದೇನೆ, ಒಂದು ಪರಿಸರದ ದೃಷ್ಟಿಯಿಂದ ಆ ದೇವಸ್ಥಾನಗಳನ್ನು ನಾನು ನೋಡಿದ್ದೆ. ಬಟ್ಟೆಯನ್ನು ಧರಿಸಿಕೊಂಡು ಅಯ್ಯಪ್ಪ ಸ್ವಾಮಿ ಹೋಗ್ತಲ್ಲ, ಮಾಲೆಯನ್ನು ಧರಿಸಿಕೊಂಡು ಅಲ್ಲಿ ಕೂಡ ನಾನು ಹೋಗಿ ಬಂದೇನೆ. ನಾನು ಮಾಲೆಯನ್ನು ಹಾಕಿಲ್ಲ, ಕರಿಯ ಬಟ್ಟೆಯನ್ನು ಹಾಕಿಲ್ಲ, ಮತ್ತು ಬೇರೆ.
ಮನಸ್ಸೇ ಬಿಳಿಯಾಗಿರುವ ಕರಿ ಬಟ್ಟೆ ಏಕೆ ಹಾಕಬೇಕನ್ನುವ ಭಾವನೆ ನನಗೆ. ತುಂಬ ಒಳ್ಳೆಯ ಪರಿಸರಗಳಿವೆ, ಅದರಲ್ಲಿ ಅನುಮಾನಗಳಿಲ್ಲ. ಆದರೆ ಈ ಪರಿಸರವನ್ನ ಧರ್ಮದ ಹೆಸರಲ್ಲಿ ನಾವು ಕೆಡಿಸ್ತಾ ಇದ್ದೀವಲ್ಲ. ಬಹುತೇಕ ಧಾರ್ಮಿಕ ಕೇಂದ್ರಗಳಲ್ಲಿ ನೋಡ್ರಿ ನೀವು, ಅಲ್ಲಿ ಯಾವುದೋ ಬಟ್ಟೆನೋ ಅಥವಾ ಯಾವುದೋ ಒಂದು ರೀತಿಯ ಬಣ್ಣದ ವಸ್ತ್ರನೋ ಅಲ್ಲೇ ಒಗೆದು ಬರ್ತೀವಿ ನಾವು. ಕಾಲ್ ಕಾಲಲ್ಲೇ ನಾವು ಹೊಡೆದಂಥ ಕಾಯಿಗಳು ಅಲ್ಲೇ ಬಿದ್ದಿರ್ತವೆ, ಊದು ಬತ್ತಿ ಬಿದ್ದಿರ್ತವೆ. ಧರ್ಮದ ಪರಿಕರಗಳೇನಿವೆಲ್ಲ, ಭಂಡಾರ ಆಗಿರ್ಬೋದು, ಕೆಂಪು ಕುಂಕುಮನಾಗಿರ್ಬೋದು, ವಿಭೂತಿನಾಗಿರ್ಬೋದು, ಇತ್ಯಾದಿ ಇತ್ಯಾದಿ ಅಲ್ಲೇ ಕಾಲಲ್ಲೇ ಹೋಗ್ತೀವಿ. ಒಂದು ಕಡೆ ಅವನ್ನು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಂತೀವಿ. ಆ ಶ್ರದ್ಧಾ ಕೇಂದ್ರದ ಮುತ್ರ ಸುತ್ತಮುತ್ತ ಎಷ್ಟು ಹೊಲಸೆಬ್ಸಿರ್ತೀವಿ ನಾವು, ಎಷ್ಟು ಮಲಿನಗೊಳಿಸಿರ್ತೀವಿ. ಬಹುಶಃ ನಮ್ಮ ಹತ್ತಿರದ ತಿಂತಣಿ ಮೌನೇಶ್ವರ ಅಂತಿದೆ. ಆ ಜಾತ್ರೆಯಲ್ಲಿ ಅದು ಅದ್ಭುತ ಜಾತ್ರೆ, ಅದು ಭಾವೈಕ್ಯದ ಕ್ಷೇತ್ರ ಅದು. ಅಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಎರಡು ಗದ್ದುಗಳು ಒಂದೇ ಕಡೆ ಇವೆ, ಅದರಲ್ಲಿ ಅನುಮಾನಗಳಿಲ್ಲ. ಆ ತಿಂತಣಿ ಮೌನೇಶ್ವರ ಕೂಡ ಕೂಡ ಎರಡು ಒಂದೇ ಅಂತಕ್ಕಂಥ ಹಿಂದೂ ಮುಸಲ್ಮಾನರಿಗೆ ಚಂದಿರನೊಬ್ಬನೇ ಅಂತ ಸಾರಿದಂಥವ್ರು ಅವರು. ಅಲ್ಲಿ ಹೋಗಿ ನೋಡಿದ್ರೆ ನೀವು ಜಾತ್ರೆ ದಿನ ಆಹಾ, ನಿಮಗೆ ಎಲ್ಲಿ ಹೆಜ್ಜೆ ಇಡ್ಲಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ. ಎಲ್ಲಿ ನೋಡಿದ್ರಲ್ಲಿ ಅದೇ ಅಮೇಧ್ಯ ತೇಲಾಡ್ತಾ ಇರ್ತದೆ. ಅಂತಲ್ಲಿ ಜನ ಮುಣುಮುಣುಗಿ ಹೇಳ್ತಾರಲ್ಲ, ಇಂಥ ಗಲೀಜಾದ ನದಿಯಲ್ಲಿ ಮಿಂದೆದ್ರೆ ಪವಿತ್ರ ಆಗ್ತವನ್ನ ಭಾವನೆ ಹುಟ್ಟಿಸಿದ್ರಲ್ಲ. ಈ ಭಾವನೆ ಏನಿದೆ, ಈ ಭಾವನೆ ಹಿಂದೆ ರಾಜಕೀಯ ಇದೆ, ಈ ಭಾವನೆ ಈ ಭಾವನೆ ಹಿಂದೆ ಪುರೋಹಿತ ಇದ್ದಾನೆ. ನಾನು ಪುರೋಹಿತನನ್ನ ವಿರೋಧ ಮಾಡ್ತೀನಿ, ರಾಜಕಾರಣಿಯನ್ನ ವಿರೋಧ ಮಾಡ್ತೀನಿ, ಆದರೆ ಜನರ ಭಕ್ತಿಯನ್ನಲ್ಲ. ಜನರಿಗೆ ಭಕ್ತಿ ಇದೆ, ಆ ಭಕ್ತಿ ಹೇಗೆ ಪರಿಶುದ್ಧವಾಗಿರ್ಬೇಕು ಅನ್ನೋದನ್ನ ಹೇಳಿಕೊಡಬೇಕಾದವನು ಪುರೋಹಿತ, ಪುರದ ಹಿತವನ್ನು ಬಯಸುವ ಪುರೋಹಿತ. ಆದರೆ ಈ ಪುರೋಹಿತ ತನ್ನ ಹಿತವನ್ನು ಮಾತ್ರ ಬಯಸ್ತಾ ಇದ್ದಾನೆ, ರಾಜಕಾರಣಿ ಸ್ವಾರ್ಥಕ್ಕಾಗಿ ನಿಂತು ತಮ್ಮ ಪಕ್ಷದ ಏಳಿಗೆಯನ್ನು ಮಾತ್ರ ಬಯಸ್ತಾ ಇದ್ದಾನೆ. ಆತನಿಗೆ ಜನರ ಆರೋಗ್ಯದ ಬಗ್ಗೆ ಆಗಲಿ, ಅವರ ಆರೋಗ್ಯಕರ ಮನಸ್ಸಿನ ಬಗ್ಗೆ ಬಗ್ಗೆ ಆಗಲಿ ಅವನಿಗೆ ಎಳ್ಳಷ್ಟು ಚಿಂತೆ ಇಲ್ಲ. ಜನ ಏನು ಹಾಳಾದ್ರೂ ಅವನಿಗೆ ಏನಂತೆ, ಅವನು ಪುಟ್ಟೆ ಅವನ ಗೋಪಾಳ ತುಂಬಿಕೊಳ್ಳುತ್ತದೆ ಸಾಕಷ್ಟೇ. ಇದು ಜನರಿಗೆ, ಇದು ಇವತ್ತಿನ ರಾಜಕಾರಣಿ ಮತ್ತು ಪುರೋಹಿತರಿಗಿರ್ತಕ್ಕಂಥ ಒಂದು ಬದ್ಧತೆ. ಈ ಬದ್ಧತೆಯನ್ನು ಯಾರಾದರೂ ಪ್ರಶ್ನೆ ಮಾಡಿದರೆ ಇವತ್ತಿನ ಮೀಡಿಯಾಗಳು ಅವನು ದೇಶದ್ರೋಹಿ, ದೇಶ ವಿರೋಧಿ, ಧಾರ್ಮಿಕ ವಿರೋಧಿ ಅಂತ ನಮ್ಮನ್ನೆಲ್ಲ ಹೀಗೆಳ್ತಾ ಇದೆ. ಇದನ್ನು ನಾವು ಸ್ವಲ್ಪ ಮುಕ್ತವಾದ ರೀತಿಯಲ್ಲಿ ಆಲೋಚನೆ ಮಾಡಬೇಕು. ನಾನೇನು ಭಾರತವನ್ನು ಬಿಟ್ಟು ಬೇರೆ ದೇಶದಲ್ಲಿ ಹುಟ್ಟಿದವನಲ್ಲ, ಇದೇ ದೇಶದಲ್ಲಿ ಹುಟ್ಟಿದವನು, ಇದೇ ದೇಶದ ನೆಲ, ನೀರು, ಗಾಳಿ ಎಲ್ಲವನ್ನ ಉಂಡು ಬೆಳಿತಕ್ಕಂಥವನು. ನನಗೂ ಇವುಗಳ ಬಗ್ಗೆ ನಿಜವಾದಂತಹ ಪ್ರೀತಿ ಇದೆ, ಕಾಳಜಿ ಇದೆ. ಆದ್ರೆ ಆದರೆ ಅವನ್ನ ನನ್ನ ದೇವರಾಗಿ ನಾನು ನೋಡೋದಿಲ್ಲ. ಇದನ್ನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕಂತ ಬಯಸ್ತವ ನಾನು. ಗಾಳಿಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ನದಿಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಕೆರೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಎಷ್ಟೋ ಜನ ನೋಡ್ತೀನಿ, ಪೂಜೆ ಮಾಡಿದಂಥ ಎಲ್ಲ ಪರಿಕರಗಳ ತಂದು ಆ ನದಿಯಲ್ಲಿ ಎಸೆದು ಬಿಡ್ತಾರೆ. ಆ ನೀರನ್ನ ಗಲೀಜು ಮಾಡ್ತಿರಲ್ಲ, ನಿಮಗೆ ಆತ್ಮಸಾಕ್ಷಿ ಅನ್ನೋದು ಇದೆಯಾ?
ನಿಮಗೆ ಇದನ್ನು ಹೇಳಿದವರು ಯಾರು? ನಿಮ್ಮ ಹೊಲಸನ್ನ, ನಿಮ್ಮ ಮನೆಯಲ್ಲಿ ಹೊಲಸನ್ನ ತಗೊಂಡು ಬಂದು ಕೆರೆಯ ದಂಡಿಗೆ ಹಾಕ್ತಿರಲ್ಲ, ದೇವಸ್ಥಾನದ ಪಕ್ಕದಲ್ಲಿ ಹಾಕ್ತಿರಲ್ಲ, ತ್ಯಾಜ್ಯ ವಸ್ತುಗಳನ್ನು ಹಾಕಿ ಮಲಿನಗೊಳಿಸುವಂಥ ಅಧಿಕಾರ ಈ ಧಾರ್ಮಿಕರಿಗೆ ಕೊಟ್ಟದ್ದು ಯಾರು? ಇದನ್ನು ಪ್ರಶ್ನೆ ಮಾಡುವ ಹಾಗಿಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದನ್ನೆಲ್ಲ ಕಂಡೆ ಈ ಕಾಲು ತುಳಿತ ನೋಡಿ ಎಷ್ಟು ಜನ ಸತ್ತು ಬಿಟ್ರು. ಅಲ್ಲಿ ಪ್ರಯಾಗಕ್ಕೆ ಹೀಗೆ ಇರ್ತಕ್ಕಂಥ ಸುಮಾರು ವರ್ಷಗಳಿಂದ ಬಂದಿದೆ, ಮತ್ತೆ ಬರ್ತದೋ ಇಲ್ಲೋ ಅಂತ ಅನ್ನೋದು ಒಂದು ಹ್ಯಾವನ್ನ ಎಬ್ಬಿಸಿಬಿಟ್ರಿ ನೀವು, ಹವಾನ ಎಬ್ಬಿಸಿಬಿಟ್ರಿ. ಜನ ಓದದ್ದೇ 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 ಎಷ್ಟು ಹೈರಾಣಾಗಿದ್ದಾರೆ. ಒಂಥರ ಜೀವನ ಉಳಿಸ್ಕೊಂಡು ಬಂದದ್ದೇ ಬಹಳ ದೊಡ್ಡದಪ್ಪ ಅಂತ ಹೇಳ್ತಕ್ಕಂಥ ಬಹಳ ಜನಗಳು ನನಗೆ ಭೇಟಿಯಾಗಿದ್ರು. ದೊಡ್ಡ ತ್ರಾಸಿದೆ ಸರ್, ಅಲ್ಲಿ ಸುಮಾರು ಎರಡೆರಡು ದಿನಗಳ ಒಟ್ಟು ಕ್ಯೂ ನಿಂತಿದ್ದೀವಿ ನಾವು, ನಡ್ಕಂತ ಹೋಗ್ಬೇಕು, ಅಲ್ಲಿ ಹೈರಾಣ ಸರ್ ಅಂತ. ಕಾಲು ತುಳಿತಕ್ಕೆ ಸಿಕ್ಕ ಎಷ್ಟು ಜನ ಸತ್ತೋಗ್ಬಿಟ್ರು. ರೈಲ್ವೆಗಳನ್ನು ನೋಡಿ, ಎ ಸಿ ಕೋಚ್ಗಳನ್ನ ನಮ್ಮ ಧರ್ಮದ ಭಾವನೆ, ಧರ್ಮ ಧಾರ್ಮಿಕರಂತ ಹೇಳ್ತಿರಲ್ಲ, ಈ ಧರ್ಮದ ಲಬುಡ್ರು ಗಾಜುಗಳನ್ನು ನೋಡಿದು ಎ ಸಿ ರೂಮಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ನಿಜವಾದ ಧರ್ಮನ? ಮಾನವೀಯತೆ ಧರ್ಮ, ಪ್ರೀತಿಯ ಧರ್ಮ, ಕಾಳಜಿ ಧರ್ಮ, ಅಪ್ಪಿಕೊಳ್ಳೋದು ಧರ್ಮ. ಇದಕ್ಕೆ ವಿರುದ್ಧವಾದ ಕ್ರಿಯೆಯಲ್ಲಿ ತೊಡಗಿ ನಾವು ಧರ್ಮವಂತರಂತ ತೋರಿಸಿಕೊಳ್ತಿದ್ವಲ್ಲ, ನಮ್ಮ ಭಾರತ ಯಾವ ಕಡೆ ಸಾಗ್ತದೆ ಅಂತ ನನಗೆ ನಿಜಕ್ಕೂ ನೋವಾಗ್ತಾ ಇದೆ. ಇದನ್ನೇ ಆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಪ್ರಶ್ನಿಸಿದರೆ ಅವ್ರನ್ನ ತಾಲಿಬಾನಿಗಳಂತ ಕರೆಯೋದು, ಅಥವಾ ನೀವು ಮುಸ್ಲಿಂ ಲೀಗಿನ ಸದಸ್ಯ ಅಂತ ಹೇಳೋದು, ಅಥವಾ ನೀವು ಅವರಿಗೆ ಹುಟ್ಟಿರಿ ಅಂತ ಹೇಳ್ತಕ್ಕಂಥ ಆರೋಪ ಮಾಡ್ತಕ್ಕಂಥ ಇದೆಯಲ್ಲ, ಇದು ತುಂಬಾ ಕೀಳು ಮಟ್ಟಿನ ರಾಜಕೀಯ ಅಂತ ಯಾರಿಗಾದ್ರೂ ಅನಿಸ್ತದೆ. ಆದರೆ ಇದನ್ನ ಪರಾಮರ್ಶೆ ನೋಡುವಂಥ, ಇದು ಈ ಸರಿಯಾದ ತಪ್ಪಿದಂಥ ವಿವೇಚನೆ ಮಾಡ್ತಕ್ಕಂಥ ಮನಸ್ಸು ಕೂಡ ನಮ್ದು ಆಗ್ತಾ ಇಲ್ವಲ್ಲ ಅಂತ ಒಂದು ಕಳವಳ ಇದೆ ನನಗೆ. ಇದೊಂದು ಸಾಂಕ್ರಾಮಿಕ ರೋಗವಾಗಿ ಇವತ್ತು ನಮ್ಮ ದೇಶದ ತುಂಬಾ ವ್ಯಾಪಿಸ್ತಕ್ಕಿದೆ. ಮತ್ತೊಂದು ಆಶ್ಚರ್ಯದ ಮತ್ತು ಆಘಾತಕಾರಿ ಸಂಗತಿ ಅಂದರೆ, ಕೇಂದ್ರದಲ್ಲಿ ಒಂದು ವಾಯು ನಿಯಂತ್ರಣ ಮಂಡಳಿ ಅಂತಿದೆ. ಈ ವಾಯು ನಿಯಂತ್ರಣ ಮಂಡಳಿಗೆ ಒಂದು ಮೊನ್ನೆ ಒಂದು ಸರ್ವೆ ಮಾಡಿದ್ದರು, ಜನವರಿ ಒಂಬತ್ತರಿಂದ ಇಪ್ಪತ್ತೊಂದರವರೆಗೆ. ಈ ಪ್ರಯಾಗ್ರಾಜದಲ್ಲಿ ಇರ್ತಲ್ಲ ಈ ಕೋ ಕುಂಭಮೇಳ ನಡೀತಲ್ಲ, ಅಲ್ಲಿ ಈ ಕುಂಭಮೇಳಕ್ಕಿಂತ ಪೂರ್ವದಲ್ಲಿ ಒಂಬತ್ತರಿಂದ ಇಪ್ಪತ್ತೊಂದರವರೆಗೆ ಆ ನೀರನ್ನು, ಗಂಗಾ ನೆಲವನ್ನು, ಗಂಗಾ ಜಲವನ್ನು ಮತ್ತು ಯಮುನಾ ಜಲವನ್ನು ತಗೊಂಡು ಅವರು ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಆ ಪರೀಕ್ಷೆಗೆ ಒಳಪಡಿಸಿದಾಗ ಅಲ್ಲಿ ಆ ಗಂಗಾ ನದಿಯಲ್ಲಿ, ಆ ಯಮುನಾ ನದಿಯಲ್ಲಿ ಮಲ ಕೋಲಿಫಾರ್ಮ್ ಅಂತೆ, ಆ ಮಲ ಕೋಲಿಫಾರ್ಮ್ ಯಥೇಚ್ಛವಾಗಿದೆ ಅಂತೆ. ಇದು ಮನುಷ್ಯನಿಗೆ ಅನೇಕ ಸಾಂಕ್ರಾಮಿಕ ರೋಗಗಳನ್ನು, ಚರ್ಮ ರೋಗವನ್ನು ತಂದೊಡ್ತದೆ ಅಂತ ಹೇಳ್ತಾರೆ. ಬದು ಇದು ಯಾವತ್ತು ಮಹಾ ಕುಂಭಮೇಳಕ್ಕಿಂತ ಪೂರ್ವದಲ್ಲಿ, ಬಹುಶಃ ಈ ಕುಂಭಮೇಳ ಆದಮೇಲೆ ಇನ್ನಷ್ಟು ಜನಗಳಿಗೆ ಈ ವ್ಯಾಧಿ ಹಬ್ಬಬಹುದು. ಸ್ವಲ್ಪ ಇದು ಇದ್ರ ಬಗ್ಗೆ ಆತಂಕ ಪಡಬೇಕೋ ಪಡಬಾರ್ದು. ನದಿ ನೀರು ಕೇವಲ ಗಂಗಾ ಯಮುನೆ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ನದಿಗಳಿವೆ, ಕೃಷ್ಣ ಇದೆ, ಈ ಕೃಷ್ಣ ನದಿಯಲ್ಲಿ ಕಾವೇರಿ ಇದೆ, ಭೀಮೆ ಇದೆ. ಈ ಭೀಮೆ, ಕೃಷ್ಣ, ಕಾವೇರಿ, ಮಲಪಹರಿ ನದಿಗಳಿವೆಲ್ಲ, ಇಲ್ಲಿಯೂ ಸಂಗಮ ಇದೆ. ಇಲ್ಲಿಯೂ ಮಿಂದೆದ್ರೆ ಆಗೋದಿಲ್ವಾ? ಹೋಗ್ಲಿ, ನಿಮ್ಮ ಮನೆಗೆ ನೀರು ಬರ್ತದಲ್ಲ, ಅದೆಲ್ಲಿಂದ ಬರೋದು ತಾನೆ? ಅದು ಕೂಡ ಅದು ಕೂಡ ಕಾವೇರಿಯಿಂದ ಬರುತ್ತೆ ತಾನೆ ನಿಮ್ಮ ಮನೆಯಲ್ಲಿ ನೀರು. ನೀವು ಮನೆಗೆ ಬರ್ತಕ್ಕಂಥ ಭೀಮಾ ನದಿ ನೀರು ತಾನೆ, ನಿಮ್ಮ ಮನೆಗೆ ಬರ್ತಕ್ಕಂಥ ಕೃಷ್ಣಾ ನದಿ ನೀರು ತಾನೆ. ಆ ಕೃಷ್ಣಾ ನದಿಯ ನೀರು ಅಲ್ಲಿ ಪವಿತ್ರ ಇದೆ, ನಿಮ್ಮ ಮನೆಗೆ ಬಂದಾಗ ಅದು ಅಪವಿತ್ರ ಹೀಗಾಗ್ತದೆ. ಈ ಭ್ರಮೆಯನ್ನು ಹುಟ್ಟಿಸಿಬಿಡ್ತಾರೆ ಜನಗಳ. ಈ ಭ್ರಮೆಯಿಂದ ಜೋತು ಬಿದ್ದಂತಹ ಜನಗಳು ಮತ್ತೆ ಮತ್ತೆ ಪ್ರಯಾಗಕ್ಕೆ ಹೋಗಬೇಕು, ಮತ್ತೆ ಸಿಗ್ತದೋ ಇಲ್ಲೋ. ಬಹುಶಃ ಇದು ಈ ತಿಂಗಳ ಇಪ್ಪತ್ತಾರವರೆಗೂ ಇದು ಮುಂದುವರಿತದೆ, ಮಹಾರಾಷ್ಟ್ರ ಮಹಾಶಿವರಾತ್ರಿವರೆಗೆ. ಅಲ್ಲಿಂದ ಅದು ಬಂದಾಗ್ತದೆ. ಸ್ಥಿತಿಗೆ ಸಮೂಹ ಸನ್ನಿಗೆ ಸನ್ನಿಗೆ ನಾವೆಲ್ಲ ಒಳಗಾಗಿ ಬಿಟ್ಟಿದ್ದೇವೆ. ಸಮೂಹ ಸನ್ನಿಗೆ ಒಳಗಾದ ಜನಗಳಿಗೆ ಏನು ಹೇಳಿದ್ರು ತಲೆಯಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಅವರ ತಮ್ಮ ಮೆದುಳನ್ನ ಒಂದು ಸ್ಟಿಕಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅದರ ಆಚೆಗೆ ಅವರು ಆಲೋಚನೆ ಮಾಡೋದಿಲ್ಲ. ನಮಗೆ ಇರುವಂಥ ಮೆದುಳು ಕೂಡ ಈ ದೇವರು ಕೊಟ್ಟದ್ದು ತಾನೆ. ದೇವರ ಕೊಟ್ಟನ್ನ ಕೊಟ್ಟ ಮೆದುಳನ್ನ ನಾವೇ ಉಪಯೋಗಿಸದಿದ್ರೆ ನಾವು ದೇವರಿಗೆ ಮಾಡುವ ದ್ರೋಹವಲ್ವೇ? ಈ ಬಗ್ಗೆ ನಾವು ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಆತ್ಮಾವಲೋಕನದ ಮೂಲಕ ಮಾತ್ರ ಸತ್ಯ ಸಿಗುತ್ತದೆ, ಇಲ್ಲದಿದ್ರೆ ಸತ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಮತ್ತೆ ನೀರ ಕಂಡಲ್ಲಿ ಮುಳುಗೋರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಂಬಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಪ್ರಶ್ನೆ ಮಾಡಿದಾರಲ್ಲ, ಹಾಗೆ ಪ್ರಶ್ನೆ ಇವತ್ತಿಗೂ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಜನವರ ಜನಸಾಮಾನ್ಯರ ಕಾಳಜಿಗಾಗಿ, ಜನಸಾಮಾನ್ಯರ ಮೇಲೆ ಇರ್ತಕ್ಕಂಥ ಪ್ರೀತಿಗಾಗಿ ತಮ್ಮ ಮನೇಲಿ ಎಷ್ಟೋ ಜನ ನೋಡ್ತಿದ್ದೀವಿ, ತಮ್ಮ ಮನೆಯ ತಂದೆ ತಾಯಿಗಳಿಗೆ ಸೀರೆಯನ್ನು ತಂದು ಕೊಡ್ತಕ್ಕಂಥ ತಂದು ಕೊಡದೇ ಇರುವಂತಹ ಜನಗಳು ಯಾವುದೋ ಒಂದು ಮರಕ್ಕೆ ಮರಕ್ಕೆ ಸೀರೆ ಸುತ್ತಾರೆ. ಮರಕ್ಕೆ ಸೀ ಸೀರೆ ಅಗತ್ಯ ಇಲ್ಲ. ಮರಕ್ಕೆ ನೀವು ಅದಕ್ಕೆ ಗೊಬ್ಬರ ಕೊಡಬೇಕು, ಅದಕ್ಕೆ ನೀರು ಕೊಡ್ಬೇಕಷ್ಟೇ. ನಿಜವಾದ ನಿಮಗೆ ಕಾಳಜಿದ್ರೆ, ಆ ಮರವನ್ನು ಪ್ರೀತಿಸ್ತಾ ಇದ್ರೆ ಆ ಮರಕ್ಕೆ ಸೀರೆ ಸುತ್ತುವುದಲ್ಲ, ಮರಕ್ಕೆ ಬಳೆಗಳನ್ನು ಹಾಕುವುದಲ್ಲ, ಮರಕ್ಕೆ ಯಾವುದೋ ಒಂದು ಒಯ್ದು ವಸ್ತ್ರ ದಾರವನ್ನು ಕಟ್ಟುವುದರಿಂದ ಆ ಮರ ತೃಪ್ತಿ ಆಗೋದಿಲ್ಲ. ಆ ಮರ, ಆ ಪರಿಸರ ಚೆನ್ನಾಗಿ ಉಳಿಬೇಕಂದ್ರೆ ಆ ಮರಕ್ಕೆ ನೀರಿರಬೇಕು, ಆ ಮರಕ್ಕೆ ಯಾವುದೇ ರೀತಿಯ ಆತಂಕ, ಅಡ್ಡಿ ಆತಂಕಗಳಿಂದ ನೋಡಿಕೊಳ್ಳಬೇಕು. ಅದು ಕಾಳಜಿ. ಅದು ನಿಜಕ್ಕೂ ನೀವು ದೇವರಿಗೆ ಸಲ್ಲಿಸ್ತಕ್ಕಂಥ ಒಂದು ಪ್ರೀತಿ, ಗೌರವ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಯಾವ ಧರ್ಮದ ವಿರೋಧಿಯಲ್ಲ. ಧರ್ಮ ಅಂದರೆ ಧರ್ಮ ದಯದ ತಳಹದಿ ಮೇಲೆ ಇರಬೇಕು, ಅದು ವಾಸ್ತವವಾದ ಜ್ಞಾನದ ಮೇಲೆ ಇರಬೇಕು. ಅವಾಸ್ತವವಾದ ಎಲ್ಲವನ್ನೂ ನಾವು ತಿರಸ್ಕರಿಸಿ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಈ ಭಾರತದಲ್ಲಿ ಬಾಳೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.